ಚುನಾವಣಾ ಆಯೋಗದ ವತಿಯಿಂದ S I R special intensive revision ಏನು ಚುನಾವಣಾ ಮತದಾರರ ತೀವ್ರ ಪರಿಷ್ಕರಣೆ ಅನ್ನು ಏನು ಮಾಡ್ತಾ ಇದೆ, ಇದು ದೇಶದ ನೂರು ಕೋಟಿ ಜನರನ್ನು ಸಂಕಷ್ಟಕ್ಕೆ ಹಾಕುವಂತಹ, ಅವರಿಗೆ ಒಂದು ರೀತಿಯ ಭಯ, ಒಂದು ರೀತಿಯ ತಳಮಳವನ್ನು ಸೃಷ್ಟಿಸುವಂಥ ಒಂದು ಕೆಲಸ ಆಗಿದೆ. ಇದನ್ನು ನಾವು ಸಂವಿಧಾನ ವಿರೋಧಿ, ಇದು ದೇಶದ ಕೋಟಿ ಕೋಟಿ ಜನರ ಮೇಲೆ ಮೋದಿ ಸರ್ಕಾರ ಮಾಡ್ತಾ ಇರುವಂತಹ ಒಂದು ಪ್ರಹಾರ ಅನ್ನುವಂಥದ್ದನ್ನು ನಾವು ವಿಶ್ಲೇಷಣೆ ಮಾಡ್ತೀವಿ. ಯಾಕಂತ ಹೇಳಿದರೆ, ಇದು ಏನೋ ಪ್ರತಿ ವರ್ಷ ಅಥವಾ ಚುನಾವಣೆಗೆ ಮುಂಚೆ ಏನು ಪರಿಷ್ಕರಣೆ ನಡೀತಾ ಇದೆ ಆ ರೀತಿಯ ಪರಿಷ್ಕರಣೆ ಅಲ್ಲ ಇದು. ಇದು ನೂರು ಕೋಟಿ ಜನರು ಅಂದರೆ ಮತದಾರರು ಯಾರಿದ್ದಾರೆ ಅವರು ಟೋಟಲಿ ಅರ್ಜಿ ಸಲ್ಲಿಸಬೇಕಾದ, ದಾಖಲಾತಿಗಳನ್ನು ಕೊಡಬೇಕಾದಂತಹ ಒಂದು ಪ್ರಕ್ರಿಯೆ. ಇದರಲ್ಲಿ ಏನು ಈ ಪ್ರಕ್ರಿಯೆಯನ್ನು ಆರಂಭಿಸಿದ್ದಾರೆ, ಈ ಪ್ರಕ್ರಿಯೆಯಲ್ಲಿ ಹಲವಾರು ಕಷ್ಟ ಕಾರ್ಪಣ್ಯಗಳಿದೆ. ಅದರಲ್ಲೂ ವಿಶೇಷವಾಗಿ ಕೂಲಿ ಕಾರ್ಮಿಕರು, ವಲಸೆ ಕಾರ್ಮಿಕರು, ಆದಿವಾಸಿಗಳು, ಈ ರೀತಿ ಅತಿ ಹಿಂದುಳಿದ ಸಮುದಾಯಗಳು, ಇವರಿಗೆಲ್ಲ ಬಹಳ ತೊಂದರೆ ಆಗ್ತದೆ. ಯಾಕಂದರೆ ಇವರು ಕೇಳುವ ದಾಖಲೆಗಳು ಇದೆ, ತುಂಬ ಜನರಿಗೆ ಇರೋದಿಲ್ಲ. ಮತ್ತು ಇದರಲ್ಲಿ ಈ ಚುನಾವಣಾ ಆಯೋಗಕ್ಕೆ ಪೌರತ್ವವನ್ನು ನಿರ್ಧರಿಸುವಂತಹ ಆರು ಹಕ್ಕಿಲ್ಲ. ಇವರು ಏನು ಈ ಪ್ರಕ್ರಿಯೆ ಮಾಡ್ತಾ ಇದ್ದಾರೆ, ಪೌರತ್ವವನ್ನು ಸಾಬೀತುಪಡಿಸುವಂತಹ ದಾಖಲೆಗಳು, ಆ ಏನು ಡೇಟ್ಗಳನ್ನು ಇವರು ಹೇಳ್ತಾರೆ, ಅದೆಲ್ಲವೂ ಕೂಡ ಪೌರತ್ವ ಸಾಬೀತುಪಡಿಸುವ ಒಂದು ವಿಚಾರವಾಗಿ ಇಲ್ಲಿ ಬರ್ತದೆ. ಇದು ದೇಶದ ಜನರ ಮೇಲೆ ಮೋದಿ ಸರ್ಕಾರ ಹಾಕ್ತಾ ಇರುವಂಥ ಎಫ್ I R ಅಂತ ಹೇಳಿ ಇದನ್ನು ಬಣ್ಣಿಸಬೇಕಾಗ್ತದೆ. ಇದನ್ನು ಯಾಕೆ ಇದೊಷ್ಟು ಇದಷ್ಟು ಗಂಭೀರ ಸಮಸ್ಯೆ ಅಂತ ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಏನು ಈಗ ಪಶ್ಚಿಮ ಬಂಗಾಳದಲ್ಲಿ ಎಸ್ I R ನಡೀತು, ಸುಮಾರು ಅಲ್ಲಿನ ಇಪ್ಪತ್ತು ಪರ್ಸೆಂಟ್ ಜನರು ಅಂದರೆ ಒಂದು ಪಾಯಿಂಟ್ ಮೂರು ಕೋಟಿ ಜನರ ಜನರಿಗೆ ನೋಟಿಸ್ಗಳನ್ನು ಕಳಿಸಲಾಗಿದೆ. ಅದಕ್ಕೆ ಅವ್ರು ಹೇಳುವಂಥದ್ದು ತಾರ್ಕಿಕ ವ್ಯತ್ಯಾಸಗಳಿದೆ ಅಂತ, ಲಾಜಿಕಲ್ ಡಿಸ್ಕ್ರಿಪೆನ್ಸಿಸ್ ಇದೆ ಅನ್ನುವಂಥದ್ದು ಅನ್ನ ಹೇಳಿ ಒಂದು ಪಾಯಿಂಟ್ ಮೂರು ಕೋಟಿ ಅಂದರೆ ಒಂದು ಕೋಟಿ ಮೂವತ್ತು ಲಕ್ಷ ಜನರಿಗೆ ನೋಟಿಸನ್ನು ಕಳಿಸಿದ್ದಾರೆ. ನೋಟಿಸ್ ಯಾರಿಗೆಲ್ಲ ಹೋಗಿದೆ ಅಂತ ಹೇಳಿದ್ರೆ, ಆರಕ್ಕಿಂತಲೂ ಹೆಚ್ಚು ಮಕ್ಕಳಿರೋರಿಗೆ ನೋಟಿಸು, ಮತ್ತು ಹೆಸರುಗಳ ವ್ಯತ್ಯಾಸ, ರೈ, ರೇ, ರಾಯ್ ಈ ರೀತಿ ಇರುವಂಥ ವ್ಯತ್ಯಾಸಗಳು, ಮತ್ತು ಪೋಷಕರ ಮತ್ತು ಮಕ್ಕಳ ನಡುವೆ ಹದಿನೈದು ವರ್ಷಕ್ಕಿಂತ ಕಡಿಮೆ ಗ್ಯಾಪ್ ಇದ್ದಾಗ ಅಂಥವರಿಗೆ ನೋಟಿಸು. ನೋಡಿ, ಇಲ್ಲಿ ಏನಾಗ್ತದೆ, ಈ ಆದಿವಾಸಿಗಳಲ್ಲಿ, ಬುಡಕಟ್ಟು ಜನಾಂಗಗಳಲ್ಲಿ ಸಣ್ಣ ವಯಸ್ಸಿನಲ್ಲಿ ಮದುವೆ ಆಗ್ತಾರೆ. ಈ ಹಿಂದೆ ಕೂಡ ನಮಗೆ ಗೊತ್ತಿದೆ, ಸಣ್ಣ ವಯಸ್ಸಿನಲ್ಲಿ ಮದುವೆ ಆಗ್ತಾರೆ. ಉದಾಹರಣೆಗೆ ನಾನು ಹೇಳೋದಾದರೆ, ನನ್ನ ತಾಯಿಗೆ ಹದಿಮೂರು ವರ್ಷದಲ್ಲಿ ಮದುವೆ ಆಯ್ತಂತೆ. ಹದಿಮೂರನೇ ವರ್ಷದಲ್ಲಿ ಅಂದರೆ ಹಿಂದಿನ ಕಾಲದಲ್ಲಿ ವಯಸ್ಸು ಅಂದರೆ ಈಗ ಅದು ಕಾನೂನು ಬಂತು ಹದಿನೆಂಟು ವರ್ಷ ಆಗಬೇಕು ಅಂತ. ಈಗಲೂ ಬುಡಕಟ್ಟು ಜನಾಂಗಗಳಲ್ಲಿ, ಆದಿವಾಸಿ ಜನಾಂಗಗಳಲ್ಲಿ ಸಣ್ಣ ವಯಸ್ಸಿನಲ್ಲಿ ಮದುವೆ ಆಗ್ತಾರೆ. ಆನಂತರ ಮಕ್ಕಳು ಬೇಗ ಆಗ್ತದೆ. ಹದಿನೈದು ವರ್ಷ ಅದಕ್ಕಿಂತ ಕಡಿಮೆ ಅಂತರ ಇರ್ತದೆ ಅಂಥವರಿಗೆ ನೋಟಿಸು. ಮತ್ತೆ ಅಜ್ಜ ಅಜ್ಜಿ ಮತ್ತು ಮೊಮ್ಮಕ್ಕಳ ವಯಸ್ಸಿನಲ್ಲಿ ನಲವತ್ತು ವರ್ಷದಕ್ಕಿಂತ ಮೇಲಿನ ಅಂತರ ಇದ್ರೆ ಅದಕ್ಕೆ ನೋಟಿಸು. ಈ ರೀತಿ ಅನಗತ್ಯವಾದಂತಹ ತೊಂದರೆಗಳನ್ನು, ಕಿರುಕುಳಗಳನ್ನು ನೀಡ್ತಾ ಇದ್ದಾರೆ. ಚುನಾವಣಾ ಆಯೋಗದ ಉದ್ದೇಶ ಏನಾಗಬೇಕು?
ಎಲ್ಲ ಅರ್ಹ ಮತದಾರರು ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಬೇಕು. ಅದಾಗಿರ್ತದೆ ಸಂವಿಧಾನದಲ್ಲಿ ಹೇಳಿರುವಂಥದ್ದು. ಎಲ್ಲರೂ ಅರ್ಹರು ಇನ್ಕ್ಲೂಡ್ ಆಗಬೇಕು, ಅನರ್ಹರು ತೆಗಿಬೇಕು. ಅನರ್ಹರು ಅಂತ ಹೇಳಿದ್ರೆ ಇಲ್ಲಿ ಈಗಾಗಲೇ ಏನು ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆಯಲ್ಲಿ ಒಂದು ಯಾರ್ದು ಡೆತ್ ಆಗಿದೆ ಅವ್ರದ್ದನ್ನು ತೆಗಿತಾರೆ, ಯಾರು ಟ್ರಾನ್ಸ್ಫರ್ ಆಗಿದೆ ಓಟು ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತಾರೆ, ಯಾರು ಹದಿನೆಂಟು ವರ್ಷ ಆಗ್ತದೆ ಅವ್ರನ್ನ ಸೇರಿಸ್ತಾರೆ. ಇದು ಸಹಜ ಪ್ರಕ್ರಿಯೆ. ಈ ಪ್ರಕ್ರಿಯೆಯನ್ನು ಮಾಡದೆ ನೂರು ಕೋಟಿ ಮತದಾರರು ನೀವು ಪ್ರೂವ್ ಮಾಡಿ ಅನ್ನುವಂಥದ್ದು ಇದು ಸಂವಿಧಾನ ಬಾಹಿರ, ಇದು ಜನರ ಮೇಲೆ ಸಾರಿದ ಯುದ್ಧ ಆಗಿರ್ತದೆ. ಅದೇ ರೀತಿ ತಮಿಳುನಾಡಿನಲ್ಲಿ ತೊಂಬತ್ತೆಂಟು ಲಕ್ಷ ಡ್ರಾಫ್ಟ್ ವೋಟರ್ ಲಿಸ್ಟ್ ಬಂದಾಗ ತೊಂಬತ್ತೆಂಟು ಲಕ್ಷ ಮತದಾರರು ಹೊರಗಡೆ ಆಗಿದ್ದಾರೆ, ಡ್ರಾಫ್ಟ್ ವೋಟರ್ ಲಿಸ್ಟ್ನಲ್ಲಿ ಇಲ್ಲ. ಅತ್ಯಂತ ಗಂಭೀರ ಸಮಸ್ಯೆ. ನಾನು ನಮ್ಮ ತಮಿಳುನಾಡಿನ ಪಕ್ಷದ ಸ್ನೇಹಿತರಿಗೆ ಮಾತಾಡಿದೆ. ಅವರು ಎಸ್ I R ಪ್ರಕ್ರಿಯೆಯಲ್ಲಿ ಸಂಪೂರ್ಣ ಜನರ ಜೊತೆಗೆ ನಿಂತು ಕೆಲಸ ಮಾಡಿದವರು. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಇವರ ಈ ಮ್ಯಾಪಿಂಗ್ ಪ್ರಕ್ರಿಯೆ ಇದೆಯಲ್ಲ, ಈ ಪ್ರಕ್ರಿಯೆ ಹೇಗೆ ಅಂತ ಹೇಳಿದ್ರೆ ಎರಡು ಸಾವಿರದ ಎರಡರ ವೋಟರ್ ಲಿಸ್ಟು ಮತ್ತು ಎರಡು ಸಾವಿರದ ಇಪ್ಪತ್ತೈದರ ವೋಟರ್ ಲಿಸ್ಟು ಇದಾಗಿರ್ತದೆ ಇವರು ಟ್ಯಾಲಿ ಮಾಡೋದು. ಎರಡು ಸಾವಿರದ ಎರಡರ ವೋಟರ್ ಲಿಸ್ಟಲ್ಲಿ ಒಂದು ಇಬ್ಬ ಒಂದು ಅವ್ರದ್ದು ಹೆಸರಿರಬೇಕು, ಇಲ್ಲ ಅಂದರೆ ಅವರ ತಂದೆ ತಾಯಿ ಹೆಸರಿರಬೇಕು, ಇಲ್ಲ ಅಂದರೆ ಅಜ್ಜ ಅಜ್ಜಿ ಹೆಸರಿರಬೇಕು. ಎರಡು ಸಾವಿರದ ಬೇಸಾಗಿ ಇವ್ರು ತಗೊಳ್ತಾ ಇರುವಂಥದ್ದು ಎರಡು ಸಾವಿರದ ಎರಡರ ವೋಟರ್ ಲಿಸ್ಟು. ಇದು ಬಹಳ ಸಮಸ್ಯೆ. ಯಾಕಂದರೆ ಎರಡು ಸಾವಿರದ ಎರಡು ಮತ್ತು ಎರಡು ಸಾವಿರದ ಇಪ್ಪತ್ತೈದರ ನಡುವೆ ಇಪ್ಪತ್ತ ಮೂರು ವರ್ಷಗಳ ಅಂತರ ಇದೆ. ಈ ಇಪ್ಪತ್ತ್ಮೂರು ವರ್ಷದಲ್ಲಿ ವಲಸೆ ಕಾರ್ಮಿಕರು, ಕೂಲಿ ಕಾರ್ಮಿಕರಿದ್ದಾರಲ್ಲ, ಹಲವಾರು ಮದೆ ಮನೆ ಬದಲಾಯಿಸ್ತಾರೆ. ತಮಿಳುನಾಡಿನ ಉದಾಹರಣೆ ಹೇಳ್ತಾ ಇದ್ರು ನಮ್ಮ ಸ್ನೇಹಿತರು, ಕನಿಷ್ಠ ಹತ್ತು ಮನೆಗಳನ್ನು ಬದಲಾಯಿಸಿದ ಉದಾಹರಣೆ ಇದೆ, ಹತ್ತು ಊರುಗಳನ್ನು ಬದಲಾಯಿಸಿದ ಉದಾಹರಣೆಗಳಿದೆ. ಆದಿವಾಸಿಗಳು, ವಿದ್ಯಾಭ್ಯಾಸ ಇಲ್ಲದವರಿಗೆ ಎರಡು ಸಾವಿರದ ಎಲ್ಲಿ ಎರಡರಲ್ಲಿ ನಾವು ಎಲ್ಲಿದ್ವಿ, ಎಲ್ಲಿ ಓಟ್ ಹಾಕಿದ್ದೀವಿ ಇದು ಕೂಡ ಗೊತ್ತಿಲ್ಲ. ಇಂಥವರೆಲ್ಲರೂ ಕೂಡ ಸಮಸ್ಯೆಗಳಲ್ಲಿ ಸಿಕ್ಕಿ ಹಾಕ್ಕೊಳ್ತಾ ಇದ್ದಾರೆ. ಎರಡು ಸಾವಿರದ ಎರಡು ವೋಟರ್ ಲಿಸ್ಟ್ಗೆ ಆ ಅದನ್ನು ಟ್ಯಾಲಿ ಮಾಡೋದಿದೆಯಲ್ಲ, ಇದು ಬಹಳ ಅನ್ಯಾಯ. ಇಲ್ಲಿ ನೋಡಿ ಎಷ್ಟು ಎಂಥ ದುರಂತ ನೋಡಿ. ಎರಡು ಸಾವಿರದ ಎರಡರ ನಂತರ ನಾವು ನೋಡಿದರೆ, ಲೋಕಸಭಾ ಚುನಾವಣೆ ನೋಡಿದರೆ ಎರಡು ಸಾವಿರದ ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಆಗಿದೆ, ಎರಡು ಸಾವಿರದ ಒಂಬತ್ತರಲ್ಲಾಗಿದೆ, ಎರಡು ಸಾವಿರದ ಹದಿನಾಲ್ಕರಲ್ಲಾಗಿದೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಾಗಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಾಗಿದೆ. ಇಷ್ಟೂ ಚುನಾವಣೆ ಎರಡು ಸಾವಿರದ ಎರಡರ ಮಟ್ಟಿಗೆ ಎಷ್ಟೂ ಚುನಾವಣೆಗಳಲ್ಲಿ ಓಟ್ ಹಾಕಿದ್ರು, ದಾಖಲಾತಿಗಳಿದ್ರೂ ಕೂಡ ಅದು ಕನ್ಸಿಡರ್ ಆಗಲ್ಲ ಅಂತ ಹೇಳುವಂಥದ್ದು ಇದು ಅತ್ಯಂತ ಅನ್ಯಾಯ. ಇನ್ನು ಕರ್ನಾಟಕ ಸಂಬಂಧಪಟ್ಟಾಗೆ ಮತ್ತು ಇನ್ನೊಂದು ವಿಚಾರ ಇದೆ ಇಲ್ಲಿ, ಬಹಳ ಡೇಂಜರ್ ಆದಂಥ ವಿಚಾರ. ಚುನಾವಣಾ ಆಯೋಗ ಒಂದು ಹೊಸ ಒಂದು ಇದು ಮಾಡಿದೆ, ಫಾರಂ ನಂಬರ್ ಸೆವೆನ್ ಅಂತ ಹೇಳ್ಬಿಟ್ಟು. ಅದು ಹೇಗೆ ಅಂತಂದರೆ, ಯಾರದೇ ವೋಟರ್ನ ವೋಟರ್ನ ನಾವು ಅರ್ಜಿ ಕೊಟ್ಬಿಟ್ಟು ಕ್ಯಾನ್ಸಲ್ ಮಾಡಿಸ್ಬೋದು. ಪಬ್ಲಿಕ್ ಯಾವುದೇ ಒಂದು ವೋಟರನ್ನು ಫಾರಂ ನಂಬರ್ ಸೆವೆನ್ ಕೊಟ್ಟು ಕ್ಯಾನ್ಸಲ್ ಮಾಡಿಸ್ಬೋದು. ಗುಜರಾತ್ನ ಗುಜರಾತ್ನಲ್ಲಿ ಎಸ್ I R ನಡೆದಿದೆಯಲ್ಲ, ಅಲ್ಲಿ ಈ ಫಾರಂ ನಂಬರ್ ಸೆವೆನ್ ಬಳಸಿ ಇನ್ನೂರ ಅರವತ್ತೊಂಬತ್ತು ಜನ ಬಿ ಜೆ ಪಿ ಸದಸ್ಯರು ಹದಿನೈದು ಸಾವಿರ ಮುಸ್ಲಿಂ ಮತದಾರರನ್ನ ಡಿಲೀಟ್ ಮಾಡಬೇಕು ಅಂತ ಅರ್ಜಿ ಕೊಟ್ಟಿದ್ದಾರೆ.
ಇನ್ನೂರ ಅರವತ್ತೊಂಬತ್ತು ಜನ ಹದಿನೈದು ಸಾವಿರ ಜನರನ್ನು ಓಟ್ ಕೊಟ್ಟಿದ್ದಾರೆ. ಅಂದರೆ ಹದಿನೈದು ಸಾವಿರ ಮುಸ್ಲಿಮರ ಹೆಸರನ್ನು ಡಿಲೀಟ್ ಮಾಡಬೇಕು ಅಂತೇಳಿ. ಇದು ಅತ್ಯಂತ ದುರಂತ. ಇದು ನೀವು ಪಬ್ಲಿಕ್ಕಿಗೆ ಯಾಕೆ ಇದನ್ನು ಕೊಡ್ತೀರಿ? ಮೂರನೇ ವ್ಯಕ್ತಿಗೆ ಯಾಕೆ ಈ ಅಧಿಕಾರವನ್ನು ಕೊಡ್ತೀರಿ? ನೀವೇನು ಮಾಡ್ತಿದ್ರಿ? ಸರ್ಕಾರ ಸರ್ಕಾರದ ಅಧಿಕಾರಿಗಳು ಮನೆ ಮನೆಗೆ ಬರಲಿ, ವೆರಿಫಿಕೇಷನ್ ಮಾಡಲಿ, ಯಾಕೆ ಇದು ಆಗ್ತಾ ಇಲ್ಲ?